ಹೆಣ್ಣು ಸಂಸಾರದ ಕಣ್ಣು, ಸಂಸಾರದ ಕಣ್ಣು, ಈ ಮನೆ ಬೆಳಗು ದೀಪ.
ವಾ ವಾ ಹೆಣ್ಣು ಈ ಮನೆ ಬೆಳಗು ದೀಪ. ಅಣ್ಣ ಕೈ ಮುಗಿತೇನೆ, ಲೈಟ್ ಹರ್ಸ್ರಿ ಹೊಸ ಲೈಟ್.
ಲಕ್ಷ್ಮಿ ಲಕ್ಷ್ಮಿ ಇದ್ದಂಗ, ಆದಿಶಕ್ತಿ ಇದ್ದಂಗ.
ಏ ತಡಿ, ಶಕ್ತಿ ಹೊಸ ಲೈಟ್ ಹರ್ಸ್ರಿ ನೀವು ಮೊದ್ಲೇ. ಬೆಳಗ ನೋಡ ನೋಡ ಹಾಕ ಬೆಳಗ.
ಏ, ನಮ್ಮ ಅಕ್ಕಂಗ
ಏ ಅವಿ ನಾ ಏನ್ ಹೇಳತ್, ಇಡೀ ಸ್ಟೇಜ್ ಬೆಳಗಬೇಕು ಈಗ ನೀವು.
ನಮ್ಮ ಅಕ್ಕಂಗ ಟಾರ್ಚ್ ಹಾಕ್ರಿ, ಟಾರ್ಚ್ ಟಾರ್ಚ್.
ಹಿಂಗ ಬೆಳಗೋದು ಬೇಕಾಗಿಲ್ಲ ನಮಗ.
ಮತ್ತ
ಈಗ ನಮ್ಮ ಹುಲಿ ಬೆಳಗತ್ತ, ನೀ ಬೆಳಗ ನೋಡೋಣ. ಲಾ ಹೊಳ್ಳಿ ಹಚ್ಚ ನೋಡೇ.
ಏ,
ನಮ್ಮ ಹುಲಿ ಬರೀ ಒಂದು ಬಟನ್ ಹೊಡೆದ್ರೆ ಇಡೀ ಸ್ಟೇಜ ಬೆಳಕಾಗತ್ತ. ಶಾಂತತೆ ಇರ್ಲಿ, ಸಾಕಾರ ಇರ್ಲಿ ಹುಲಿಗಳ. ಯಾಕಂದ್ರ ನಮ್ಮ ತಾಂಬಾದ ಊರು ಕಲಾವಿದರ ತವರೂರು, ಕಲೆಯ ತವರೂರು.
ಆಹಾ,
ಇವತ್ತ ಬಿಜಾಪುರ ಜಿಲ್ಲೆ ಒಳಗ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು ಕೊಡುವಂತ ಕಲಾವಿದರಿಗೆ ಆಸರೆ ಆಗಿರುವಂತ ಊರು ನಮ್ಮ ತಾಂಬಾ ಊರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತೀವಿ ನಾವೆಲ್ಲ ಕಡೆ.
ಹೌದು.
ಇವತ್ತ ಆ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ನಮ್ಮ ಹುಲಿಗಳು ಬಂದಿರಿ, ಅದು ದೊಡ್ಡ ಖುಷಿ ಇವತ್ತ.
ಬಾಯವ್ವ, ಹಾ, ಇನ್ನು ಮಾತಾಡ.
ಹಲೋ
ಅಲ್ಲ,
ಹಲೋ, ಎಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಯಾರು ಗಣಮಕ್ ಹೋಗ್ಬೇಡ್ರಿ, ಅವ್ರ ಮಂದಿ ಆಟ ಸಂಬಂಧ.
ಯಾಕ ನಮ್ ಹೆಣ್ಮಕ್ಳು ಇಷ್ಟು ಜನ ಬರ್ತಿರತ್ ನಾ ಕನಸು ಮನಸ್ಸು ಅನ್ಕೊಂಡಿದ್ಲಾ? ಇಷ್ಟು ಜನ
ಇಷ್ಟು ಜನ ಬರ್ತಾರಂತ ಗೊತ್ತಾಗಿದ್ರೆ ಆಕಿ ಬರ್ತಿದ್ದೇ ಇಲ್ಲ.
ನಮ್ ತಾವದಾಗ ಇಷ್ಟು ಜನ ಅದಿರತ್ ನಾ ಅನ್ಕೊಂಡಿದ್ದಿದ್ಲ.
ಏನು ಮಾಡೋದೇವ
ನಮ್ ಹೆಣ್ಮಕ್ಳು ಆಕ್ಚುಲಿ ನಮ್ ಹೆಣ್ಮಕ್ಳು ಇಷ್ಟು ಜನ ಅದಿರಂತ ಅನ್ಕೊಂಡಿದ್ಲ.
ಆ
ಏ, ಇಲ್ಲ ಇಲ್ಲ, ಇಷ್ಟು ಜನ ಬರ್ತಾರತ್ ನಾ ಅನ್ಕೊಂಡಿದ್ಲ.
ಮತ್ತ ಹಂಗಾರ ಹೇಳ ಅವಿ
ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಈಟ ನಮ್ಮೂರನೇ ಹುಲಿಗಳ.
ಏ, ಮತ್ ಬನ್ನಿ, ನಮ್ಮ ಲೇಡಿ ಟೈಗರ್ ಸೌಂಡ್ ಗರ್ಜನೆ ಹೆಂಗಿರ್ಬೇಕಂದ್ರ ಅವ್ರಿಗಿನ ಜಾಸ್ತಿ ನಮ್ಮ ಸೌಂಡ್ ಬಂದಿರ್ಬೇಕು. ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಅವಿ ನೀ ಸ್ವಲ್ಪ ಆರಾಮ್ ಮಾತಾಡ.
ಯಾಕ?
ಅವು ಆಕ್ಷನ್ ಏನೇನ ಮತ್ತೆ ಕಲ್ಪನೆ ಬರ್ತಾವ.
ಇಲ್ಲ, ಎಲ್ಲರಿಗೂ ಮಹಾನಮ್.
ಈಗ ಸವಾಲ್ ಇವತ್ತ ಯಾರ ಬಲ ಅಕ್ಕರ್ ಚಪ್ಪಾಳಿ ಹೊಡೆದ್ರಾಗ.
ಏನದು? ಏ ನಮ್ದು ನಮ್ದು ಸ್ಟ್ರಾಂಗ್.
ಹಾ ಮಾತ್ ಅಲ್ಲಿ
ಆ ನಮ್ದು ಹೆಣ್ಮಕ್ಳು ಯಾವತ್ತಿದ್ರು ಸ್ಟ್ರಾಂಗ್. ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ ಎದಕ್ಕಂತಾರ? ಇದಕ್ಕೆ ಅಂತಾರ, ಇದಕ್ಕೆ ಅಂತಾರ.
ಎದಕ್ಕಂತಾರ? ಎದಕ್ಕ?
ಅಂದ್ರ ನಮ್ದು ಸೌಂಡ್ ಆತರ ಇರುತ್ತಂತ.
ಹಾ ಈ ಚಪ್ಪಾಳಿ ಹೊಡಸ್ ನೋಡು.
ಬರ್ಲಿ ಒಂದ್ಸಲ ಜೋರಿಗೆ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್.
ಅವಿ ನೀ ಟೈಗರ್ ಅಂತಿ, ಮುಂದ ಕುಂಚಿಗ ಅವ್ರ ಒಟ್ಟ ಹೊಡ್ಯಾವ ಅಲ್ರ ಅವ್ರ.
ನಾ ಹೆಣ್ಮಕ್ಳು ಅಂದ್ರೆ ಎಲ್ಲರಿಗೆ ಹೇಳಿದ್ದು. ಎಲ್ ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನೋಡೋಣ. ಹಾ, thank you, thank you so much.
ನಾ ಕೇಳಲಿಕ್ಕೂ ಕೇಳೋಕಿನ ಮುಂಚೆ ಬೇಕಾದಿರ್ಲಿ ಅದ.
ಹಾ ಹಾ,
ಇದಕ್ಕಂತಾರ ದೋಸ್ತಿ ಅಂತ.
ವಾ ವಾ.
ನೀನು ಕೇಳೋದಕ್ಕೂ
ನೀನ ಮೊದಲ ಎಚ್ ಎಂ ಟಿ
ಆ
ಅಲ್ಲ.
H H M T ಅಂದ್ರೆ ಗೊತ್ತಾತನ?
ಇಲ್ಲ ಮಾಮ.
ಮೊದಲು ತಿಳ್ಕೋದನ.
ಹಾ ಹಾ
ಎಚ್ ಎಂ ಟಿ ಅಂದ್ರ ಹೆಣ್ಣು ಮಕ್ಕಳ ತಂದೆ ಅಂದಂಗ.
ಹೌದು, ಮತ್ತ ನೋಡಿ ಹೆಂಗದಳ ಮಗಳು.
ನೀ ಕೈ ಬಿಡ.
ಆಕ್ಚುಲಿ ನೀ
ಏ ಸುಮ್ಮನೆ.
ಹೇಳಿಲ್ಲ ಅಂದ್ರೆ ಹೊಡಿತಾರಂತ ನೀವು ಮುಂಚೆ ಅಂದಲ್ಲ, ಅವ್ರು ತಿಳ್ಕೊಂಡು ಪಟ್ನ ಚಪ್ಪಾಳೆ ಹೊಡೋದ್ರು ಅದು ಅಷ್ಟೇ.
ಹಾ, ಭೂಮಿ ಮ್ಯಾಗ ಏನೈತಿ? ದೋಸ್ತಿ ಮನೆಗಂಡ ಐತಿ.
ಹೌದು, ಬಾರಿ ನಮ್ ದೋಸ್ತಿ.
ಅಯ್ಯ ಅಯ್ಯ, ನಿಮ್ ದೋಸ್ತಿನ? ಅಯ್ಯ, ನನ್ಗೆ ಗೊತ್ತಿತ್ತು ನಿಮ್ಗೆ ದೋಸ್ತಿ ಎರಡ್ ನಿಮಿಷದ ಅಷ್ಟು ದೋಸ್ತಿ ದೋಸ್ತಿ ಇದ್ದಿರೋದು.
ಯಾರು ಹೇಳ್ದಾರ? ಜೀವನದಾಗ ಯಾರು ಬರ್ತಾರಿಲ್ಲ ಗೊತ್ತಿಲ್ಲ ಅಣ್ಣ, ಹಡದ ತಂದೆ ತಾಯಿ ಬರ್ತಾರಿಲ್ಲ ಗೊತ್ತಿಲ್ಲ, ಆದ್ರ ದೋಸ್ತಿ ಮಾತ್ರ ಯಾವತ್ತ ಹಗಲಿರ್ಲಿ ರಾತ್ರಿಲಿ ನಮ್ಮ ಹಿಂದೆ ಬಂದೆಂದಿರ್ತಾರ.
ಹಾ ಹಾ
ಬರಲ್ಲ ಬರಲ್ಲ, ಒಂದ್ ಹತ್ತು ಸಾವಿರ ರೂಪಾಯಿ ಹಾಕ್ ನೋಡೋದು, ಅಲ್ಲಿಂದ ದೋಸ್ತಿ ಕಟ್
ವಾ ವಾ.
ಅವಿ ದೋಸ್ತಿ ಒಳಗ ವ್ಯವಹಾರ ಇರಬಾರ್ದು, ವ್ಯವಹಾರದೊಳಗ ದೋಸ್ತಿ ಇರಬಾರ್ದು.
ಆಗಿರ್ತೈತಿ.
ಯಾಕಾಗಂಗಿಲ್ಲ, ಯಾಕಾಗಂಗಿಲ್ಲ.
ಹೌದಿಲ್ಲ ಅಣ್ಣ?
ದೋಸ್ತ್ ಬೇಕಂದ್ರೆ ಏನ್ ಬೇಕಾದ್ ಮಾಡ್ಬೋದು.
ನಮಗ ಜೀವಕ್ಕೆ ಜೀವ ಕೊಡುವಂತ ದೋಸ್ತಿ ಬೇಡ, ಜೀವಕ್ಕೆ ಜೀವ ಕೊಡುವಂತ ದೋಸ್ತಿ ಬೇಡ.
ಆಹಾ
ಹಾ,
ಒಬ್ಬ ಗೆಳೆಯನ ಜೀವನ ಕಟ್ಟಿ ಕೊಡ್ತಾನಲ್ಲ ಅಂತ ದೋಸ್ತಿ ಬೇಕ ನಮಗ.
ಆಹಾ,
ನಿಮ್ದು ಮನೆ ಹಾಳು ಮಾಡೋ ದೋಸ್ತಿ ಅದು ನಮ್ಮ ಹೆಣ್ಮಕ್ಳ ಆತರ ಅಲ್ಲ.
ಮನೆ ಉದ್ಧಾರ ಮಾಡೋ ದೋಸ್ತಿ
ಹಾ, ಮನೆ ಉದ್ಧಾರ ಮಾಡೋ ದೋಸ್ತಿ
ನೀವು ಜಾಗ ಉದ್ಧಾರ ಮಾಡ್ರಿ ಅವ.
ನೋಡು
ನೋಡು.
ಲಕ್ಷ್ಮಿ ಅಲ್ಲಿ ನೋಡಲ್ ಮ್ಯಾ ನೀವಾದ್ರಿ
ಅಯ್ಯ, ನಮ್ ಕ್ಯೂಟ್ ಕ್ಯೂಟ್ ಅಕ್ಕಗಳು ತಂಗಿಗಳು ಚಂದ ಕೂತ ರೆಡಿಯಾಗಿ ಎಷ್ಟು ಚಂದ ಕಾಣತ್ತಾರ ನೋಡು.
ಹೆಂಗ್ ಹೆಂಗ್ ಕುಂತಾರ ನೋಡು,
ಹೆಂಗ್ ಕುಂತಾರ ನೋಡ
ಮೂಗು ಮುಚ್ಕೊಂಡು.
ಏ ಇಲ್ಲ, ಮೂಗ್ ಯಾಕೆ ಮುಸ್ತಾರ?
ಲಕ್ಷ್ಮಿ, ಹೆಂಗ್ ಕುಂತಾರ ನೋಡ, ಸೇಮ್ ಹೆಣ್ಮಕ್ಳು ಕುಂತಂಗ ಆಗೈತಲ್ಲ
ಎಷ್ಟ್ ಚಂದ ಕುಂತಾರಲ್ಲ,
ಅಲ್ಲ
ಅವ್ರ ಹೆಣ್ಮಕ್ಳನೇ ಅದಾರ. ಅದೇ ನಿಮ್ ಗಂಡ್ಮಕ್ಳು ನೋಡಿ ಮ್ಯಾಲ್ ಮ್ಯಾಲ್ ಬಿದ್ದು ಹೆಂಗ್
ಸಮಯ
ನೋಡ. ಏ ಒಂದೊಂದು ಒಂದೊಂದು ಮುತ್ತಕ್ಕೋ
ಕುಂತಾರಲ್ಲ,
ಹೌದು, ನೋಡ್ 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 ನೋಡ್.
ಅಣ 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 ನೀ ಕುಣಿಯಾಕ ಬ್ಯಾಡ ಅನ್ನೋಲ್ಲ, ಕುಣಿ ಗದ್ಲ ಸಂಧ್ಯಾಗ ಒಳಗ ಹಾದಿ.
ಅವ್ರು ಮುತ್ತಲ್ಲ ಕರಿ ಮುತ್ತದರ.
ಹಾ ಅಣ್ಣ ಬಾಕ್ಸ್ ಏ ಅಣ್ಣ ಮ್ಯಾಗ ಏ ನೀ ತೆಳಗ ಬಂದ್ರ ಮತ್ ನಾಳೆ ನಾನ್ ನಿಮ್ ಮನಿಗ್ ಬರೋದಾಗತ್ತ.
ಏ ದೋಸ್ತ, ಎಲ್ಲಿ ಕಿಂಡಿ ತೆಗ್ದೀವೋ?
ಬ್ಯಾಂಕ್ ನೀ
ಅಣ್ಣ, ನಾ ತೆಳಗು ಕಾಣ್ತೀನಿ, ಅಷ್ಟು ಮ್ಯಾಲಿಂದ ನೋಡೋ ಅವಶ್ಯಕತೆ ಇಲ್ಲ
ಏಯ್ ನಿನ್ನ ನೋಡಕ್ ಬಂದಿಲ್ಲ ಅವ. ಏ ಅಣ್ಣ ತಡಿ, ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದ್ರೆ ಕೈ ಎತ್ರಿ ಪ್ರಾಮಾಣಿಕವಾಗಿ.
ಅಣ್ಣ.
ಏ ಹಾಕ್ರ ಹಾಕ, ಏ ಎತ್ರಿ ಹಾಕದಾರ ಎತ್ರಿ. ನಮ್ಮ ಹೋಗಿ ನೋಡಕ್ ಬಂದವ್ರು ಎಷ್ಟು ಜನ ಒಟ್ಟರು ಕೈ ಎತ್ರಿ.
ಏಯ್ ಒತ್ರಿ ಬಾಯಿ ಒಟ್ರಿ ಎತ್ರಿ ಅವನ.
ಏಯ್ ಏ ಅದೇ
ಈಗ ಏ ತಡಿ, ಸುದೀಪ್ ಅನ್ನ ರಮೇಶ್ ಅನ್ನ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದಿರಿ.
ಏ
ಅವೇ ನೀ ನಾಳೆ ಬಿಡ್ದ್ಬಿಟ್ಟ ನೀ ಸುಶಾಂತ್
ಯಾಕ
ಸೀದಾ
ಸೀದಾ ಮನೆಗೆ ಹೋದ್ ಬಾ ಚಲೋ.
ಅಣ್ಣ ಕರೆ ಹೇಳ್ರಿ, ನಿಮ್ಮ ಗಂಡ್ ಮಕ್ಳು ಮಾನ ಮರ ತೆಗಿಬಾರ್ದು ಅವರು.
ಅಣ್ಣ ಏ ಅವಿ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಸೀರಿಯಸ್ ಹೇಳತ್ತೀನಿ, ಅನ್ನ ಅಟ್ಟ ಅನ್ಬೇಡ.
ಏನದು? ಹಾ,
ಅಣ್ಣ ಅನ್ಬಾರ್ದ?
ಇಲ್ಲಿದ್ದಾರು ನಮ್ಮ ಅಣ್ಣಂದ್ರು, ಅಲ್ಲಿ ಕುಂತಾರು ನಮ್ಮ ಅಣ್ಣ ತಮ್ ತಮ್ದಿರು.
ಅಲ್ಲಿದ್ದವರು
ನೋಡ್ಯವ ನೀ ದುನಿಯಾ ಅನ್ನ, ನೀ ಅಂದಿದ್ ನಮಗ್ ಕೇಳೋದ ಇಲ್ಲ.
ಹಾ, ಯಾಕ
ಅನ್ನ ತಮ್ಮ ಅಂದ್ರ ನಾವು ಕಿವುಡ್ರ ಆಗ್ಬಿಡ್ತೀವಿ, ನಾವು ಕಿವನ ಕೇಳೋದಿಲ್ಲ ನಾವು.
ನೋಡಿ ಇವಾಗ
ಮತ್ತೇನ್ ಅನ್ಬೇಕು ನಿಮಗ?
ಇಲ್ಲ ಇಲ್ಲ,
ಓನ್ಲಿ
ಆಹಾ,
ಮಾಮ ಎಟ್ಟ ಬರಿಗಟ್ರು ಅಣ್ಣ ನೀವು.
ಬಾ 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 ಯವ್ವ, ಯವ್ವ, ಯವ್ವ.
ಅಣ್ಣ!
ಹಲೋ, ಎಂಟು ದಿನ ಆತ ಊರು ಬಿಟ್ಟು ಹೋದ ಹೊಳ್ಳಿ ಬಂದೇ ಇಲ್ಲ.
ಯಾರವರು?
ಅಯ್ಯೋ, ಮೂರ್ ದಿನ ಆತವ. ಈಗ ಅನ್ನ ಮಾಮ ಅವೇ ಬ್ಯಾಡ ಬಾ, ಹೊಳ್ಳಿ ಬರೋದಿಲ್ಲ ನೀ.
ಬಾಯವ್ವ.
ನೀ ಮತ್ ಮಾವ ಅನ್ಕೊಂತ ಅಲ್ಲಿ ಹೋಗಿ ಸಿಕ್ಕಿ ಅಂದ್ರ ಮತ್ತೇನ ಅಂತಾರಲ್ಲ, ಹಿಟ್ಟಿನ ಚೀಲ ಸಿಕ್ಕಾಗದೈತ ಮತ್.
ಅಯ್ಯೋ ಅಯ್ಯೋ, ನಿಮ್ ಹುಡುಗರು ಎಷ್ಟು ಬರಗೆಟ್ಟರ ಅಂತ ಅನ್ಕೊಂಡಿದ್ಲ.
ಅವಿ ನಮ್ಮ ಹುಡುಗರು ಪ್ರೀತಿ ಹೆಂಗಂದ್ರ ಹಾಲು ಜೇನ್ ಇದ್ದಂಗ ಅದ.
ಹಾ, ಹೆಂಗಂದ್ರು? ಅಯ್ಯೋ, ಕಹಿ ಬೇಹಿ ನಂಗ.
ಅದ ನೀವು ನಾವಲ್ಲ.
ನಮ್ಮ ಹೆಣ್ಮಕ್ಳು ಜೇನ್ ತುಪ್ಪ ಇದ್ದಂಗ, ಮನಸ್ಸು ಮನಸ್ಸು ಜೇನ್ ತುಪ್ಪ ಇದ್ದಂಗ, ಹಾಲಿನಂತ ಮನಸ್ಸು ನಮ್ಮ ಅಕ್ಕಂಗಿಯರ್ದು, ಗೊತ್ತೈತೇನು?
ಹೌದಾ? ಹಾ, ಎಂತ ಮನುಷ್ಯ?
ವಾ ವಾ
ಹಾಲಿನಂತ ಮನಸ್ಸು, ಹೌದಿಲ್ರಿ? ನಮ್ಮ ಹೆಣ್ಮಕ್ಳು ಯಾವತ್ತಿದ್ರು ದೊಡ್ಡ ಮನಸ್ಸು ನಮ್ದು, ಗೊತ್ತೈತಿಲ್ರಿ? ಒಂದ್ಸಲ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು
ವಾ ವಾ.
ಹೆಣ್ಣು
ಸಂಸಾರದ ಕಣ್ಣು, ಈ ಮನೆ ಬೆಳಗು ದೀಪ.
ಈ ಮನೆ ಬೆಳಗು ದೀಪ. ಅಣ್ಣ ಕೈ ಮುಗಿತೇನೆ, ಲೈಟ್ ಹರ್ಸ್ರಿ ಹೊಸ ಲೈಟ್.
ಲಕ್ಷ್ಮಿ ಲಕ್ಷ್ಮಿ ಇದ್ದಂಗ, ಆದಿ ಶಕ್ತಿ ಇದ್ದಂಗ.
ಏ ತಡಿ, ಶಕ್ತಿ ಹೊಸ ಲೈಟ್ ಹರ್ಸ್ರಿ ನೀವು ಮೊದ್ಲು ಹೇಳ್ತೀನಿ.
ಯಾಕ
ಎರಡ್ ನಿಮಿಷ ಟೈಮ್ ಕೊಡ್, ನಾ ಹೇಳ್ತೀನಿ.
ದೀಪ ದೀಪ ಬೆಳಗಸಂತ ನೀವು
ಅಣ್ಣ ಎರಡ ನಿಮಿಷ ಒಣ್ಣು ಹಿಂಗ ಲಾಕ್ ಮಾಡಿಬಿಡ್ರಿ ಅಣ್ಣ. ನೀ ಸುಮ್ಮನೆ ಬರ್ಬಾರ್ದ ಇದ್ರಾಗ ಆಟದಾಗ.
ಒಟ್ಟ ಬರಂಗಿಲ್ಲ.
ಅ- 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 ಅಣ್ಣ, ನವರಾತ್ರಿ
ಏ ಬೆಳಗ ನೋಡ ನೋಡ ಹಾಕ ಬೆಳಗ.
ಏ, ನಮ್ಮ ಅಕ್ಕಂಗ
ಏ ಅವಿ ನಾ ಏನ್ ಹೇಳತ್, ಇಡೀ ಸ್ಟೇಜ್ ಬೆಳಗಬೇಕು ಈಗ ನೀವು.
ನಮ್ಮ ಅಕ್ಕಂಗ ಟಾರ್ಚ್ ಹಾಕ್ರಿ, ಟಾರ್ಚ್ ಟಾರ್ಚ್.
ಹಿಂಗ ಬೆಳಗೋದು ಬೇಕಾಗಿಲ್ಲ ನಮಗ.
ಮತ್ತ
ಈಗ ನಮ್ಮ ಹುಲಿ ಬೆಳಗತ್ತ, ನೀ ಬೆಳಗ ನೋಡೋಣ. ಲಾ ಹೊಳ್ಳಿ ಹಚ್ಚ ನೋಡೇ.
ಏ,
ನಮ್ಮ ಹುಲಿ ಬರೇ ಒಂದು ಬಟನ್ ಹೊಡೆದ್ರೆ ಇಡೀ ಸ್ಟೇಜ ಬೆಳಕಾಗತ್ತ.
ಅಯ್ಯ, ಗೊತ್ತೈತ್ ನೀವು ಬೆಳಗಾದ ಬಾಳ್ ಚಂದ ಬೆಳಗ್ತೀರಿ.
ಅಪ್ಪಿ ನೀ ಹಾ,
ಅಲ್ಲ, ನಾವಿಲ್ದೆ ಮನ್ಯಾಗ ದಿಕ್ ದಿಕ್ಕಿಲ್ಲ, ನಾವಿಲ್ದೆ ಎಲ್ಲ, ಹೌದಿಲ್ರಿ? ನಾವಿಲ್ದೆ ಎಲ್ಲ, ನಾವಿಲ್ದೆ ಏನೂ ಇಲ್ಲ.
ಅದು ಏನನ್ನೋ ನನಗ ತಿಳಿದೇ ಇಲ್ಲ. ನಾವಿಲ್ದೆ ಏನೂ ಇಲ್ಲ, ಅದು ಏನೂ ಇಲ್ಲ ಇಲ್ಲ ಅದು ಏನು ಅನ್ನೋದು ನನಗ ಅರ್ಥನ ಆಗಿಲ್ಲ.
ಪ್ರತಿಯೊಂದು ನಾವಿದ್ರ ಹೊಟ್ಟೆ ತುಂಬಾ ಊಟ ಸಿಗ್ತೈತಿ.
ಹಾ
ಆ ನಿಮ್ಮ ಬಟ್ಟೆ ಒಗದ್ ಹಾಕ್ತಿವಿ, ಕಸ ಮುಸ್ರಿ ಮಾಡ್ತೀವಿ, ಎಲ್ಲಾ ಕೆಲ್ಸ ನಾವ್ ನೋಡ್ಕೋತೀವಿ.
ಹಾ
ನಿಮ್ದೇನು ಕೆಲ್ಸ ಇರಂಗಿಲ್ಲ ಅಲ್ಲಿ.
ಅಣ್ಣ ಇಲ್ಲಿ ಇಪ್ಪತ್ತೊಂದು ವರ್ಷದಾರ ಯಾರದ್ರಿ? ನೀ ನಿನ್ ಕೆಲಸ ನೀನ ಮಾಡ್ತಿಲ್ಲ ಈಗ, ಮತ್ತೆ ಈಗ ಯಾಕ್ ಬೇಕ?
ಯಾಕ? ಹೇಗೆ ಯಾರು ಮಾಡಂಗಿಲ್ಲ, ಎಲ್ಲ ನಮ್ಗ ಹೈರಾಣಕ್ ಹಾಕ್ತಾರ ಇವ್ರು.
ಬೇಕಾದಾಗ ಮಾವ
ಪಾಪ ನಮ್ ಹೆಣ್ಮಕ್ಳು, ಮುದ್ದು ಹೆಣ್ಮಕ್ಳು ಎಷ್ಟು ಕಷ್ಟ ಪಡ್ತಾರ ನಿಮಗೆಲ್ಲ.
ಎಷ್ಟು ಕಷ್ಟ ಪಡ್ತಾರ, ಮನೆ ಮನೆ ಒಂದು ಮೂರು ಬಾಗಿಲು ಮಾಡ್ತಾರ.
ಎಷ್ಟು ಏ ಇಲ್ಲಪ್ಪ, ನಾವು ಅತ್ತಿ ಮಾವಗ ಹೆತ್ತ ತಾಯಿ ತಾಯಿ ತಂದೆ ಹೆಂಗ್ ನೋಡ್ಕೋತೀವಿ ನಾವು.
ಆ ಹಾ ಹಾ. ಅವೇ ನಮಸ್ಕಾರ. ನೀವು ಅತ್ತಿ ಮಾವನ್ ಚಂದಾಗ ನೋಡ್ಕೊಂಡಿದ್ರು ಉತ್ತರ ಕರ್ನಾಟಕ ರುದ್ರಾಶ್ರಮ ಯಾಕೆ ಹೆಚ್ಚಾಕಿದ್ವು? ಏ
ಅಯ್ಯೋ, ನೀವೇ ನೀವು ಅದು ನಾವಲ್ಲ, ನಾವು ತಂದೆ ತಾಯಿ ನೋಡ್ಕೊಂತೀವಿ.
ನಾವ್ ಒಂದ್ ಮಾತು ಹೇಳ್ತೀನಿ ದೋಸ್ತ, ನಾವು ಮನಸ್ಸು ಮಾಡಿದ್ರೆ ಹತ್ತು ಮಂದಿ ಮದುವೆ ಆಗ್ಬೋದು.
ಹಾ,
ಆದ್ರ ಹಡದ ತಂದೆ ತಾಯಿಗೆ ಹೊಳ್ಳಿ ಮಗ ಸಿಗೋದಿಲ್ಲ. ತಂದೆ ತಾಯಿಗೋಸ್ಕರ ಬದುಕ್ರಿ. ತಂದೆ ತಾಯಿಕಿನ ದೊಡ್ಡ ಆಸ್ತಿ ಯಾವ್ದು ಇಲ್ಲ. ಮತ್ತ
ಹಾಗೆ ಹೆಂಡತಿದೇವ್ರಿಗೆ ಒಂದ್ ಸ್ವಲ್ಪ ಕೇರ್ ಮಾಡ್ರಿ, ಹೊಡಗೆ ಹೆಣ್ಮಕ್ಳಿಗೆ ನೋಡಕ್ ಹೋಗ್ಬೇಡ್ರಿ.
ಅವಿ ಒಂದ ಮಾತ್, ನೀ ಹೆಚ್ಚತ್ತಿಟ್ಟು ವಾದ ಮಾಡ್ತಿಲ್ಲ, ಎದ್ರಾಗ ಹೆಚ್ಚಾಕಿರಿ ನೀವು
ಏ ಗೊತ್ತಿಲ್ಲ ನಾ ಎದ್ರಾಗ ಹೆಚ್ಚದಿ ಅಂತ ತೋರಿಸ್ತೀನಿ ನೋಡು.
ಗೊತ್ತಿಲ್ಲ ಅದಕ್ಕೆ. ಹಾ
ರಾ ಕೃಷ್ಣ ರಾಧೆ ಅನ್ನಂಗಿಲ್ಲ, ಫಸ್ಟ್ ರಾಧೆ ಕೃಷ್ಣ ಅಂತಾರ, ಹೌದಿಲ್ರಿ?
ಅವಿ ದಯವಿಟ್ಟು ಈ ಆಟದ ಕೃಷ್ಣನ್ ತಗೊಂಡು ಹದಿನಾರು ಸಾವಿರ ಮಂದಿ ಅದಾರ.
ಅಯ್ಯ ಸಮೀರ್, ನೀನು ನಾಕ್ ನಾಕ್ ಐದೈದ್ ಮೇಂಟೈನ್ ಮಾಡ್ತೀರಿ ಹುಡುಗರು. ಮತ್ತ ನಮ್ ಫೋನ್ ಓಫೋ ಐತಿ, ಎರಡು ಎರಡು.
ಅವೇ ನಿನ್ನ ಫೋನ್ ಯಾವ್ದೈತಿ? ಸಿಮ್ ಎಸದ? ನೀನ ಎರಡೆರಡು ಮೇಂಟೈನ್ ಮಾಡ್ತೀಯ, ನಾವ್ ನಾಕ್ ನಾಕ್ ಮಾಡೋತಪ್ಪ. ನೀ ದಿನ ಮನ್ಯಾಗ ಉಂತೇನ?
ಅಯ್ಯ ಇಲ್ಲ, ಅವಾಗ ಹೊರಗೆ ಊಟ ಮಾಡ್ತೇನೆ.
ಮತ್ ನೀನ ಹೊರಗ್ ಉಂತಿ, ನಾವ್ ಅವಾಗ ಅವಾಗ ಉಣ್ಣುತ್ತಪ್ಪ. ಹೌದಲ್ಲ?
ಅಯ್ಯ
ನಾ ಒಂದ ಮನೆ ಊಟ ಎಷ್ಟ್ ದಿನ ಉಂತೀನಿ?
ಅಯ್ಯೋ ಸಿಕ್ಕಾಪಟ್ಟೆ ನೀವು ಎಲ್ಲ ಒಂದೊಂದು ಮನೆಯಾಗ ಊಟ ಮಾಡ್ತೀರಿ ಬಿಡು.
ಅಲ್ಲಿ ನಮ್ ಕಾಕರನ್ ಕೇಳಿ ಹೇಳ್ತಾರ.
ಇಲ್ಲಿ ಕೇಳಿಲ್ಲಿ, ನಾವ್ ಹೆಂಗ್ ಹೆಚ್ಚದೀವಿ ಅಂತ ನಾ ಹೇಳ ಮಕ್ಕಳು, ನಾ ಇವಾಗ ಹೇಳ್ತೀನಿ ಕೇಳು. ಹಾ, ನಾರಾಯಣ ಲಕ್ಷ್ಮಿ, ಲಕ್ಷ್ಮೀ ನಾರಾಯಣ ಅಂತಾರ, ಗೊತ್ತೈತಿ?
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಅಣ್ಣ ದಯವಿಟ್ಟು ಹುಲಿ ಮ್ಯಾಗ ಅಲ್ಲಿ ವೈರ್ ಅದಾವ, ದಯವಿಟ್ಟು ಕೆಬ್ಬಣ ಐತಿ, ವೈರ್ ಕಟ್ ಗಿಟ್ಟಾಗಿ ನಿನ್ನ ಅದೃಷ್ಟ ತಗಡದ ಮ್ಯಾಗ ದಯವಿಟ್ಟು ಕೆಳಗ ಬಾ ಬ್ರದರ್. ದಯವಿಟ್ಟು ರಿಕ್ವೆಸ್ಟ್ ನಿನ್ನ ಹತ್ರ ಅಲ್ಲಿ ಮೂಲೆ ಕನಕನ ಕೇಂಡಿ ಕೆಳಗ ಬಾನಿ. Okay, thank you. ದಯವಿಟ್ಟು ಅಲ್ಲಿ ಕರೆಂಟ್ ಅದಾವ್ರಿ, ಅದಕ್ಕೆ ಹೇಳುದ್ರಿ ಅಣ್ಣ.